ಎಲ್ರಿಗೂ ಬಂತು ಸ್ನೇಹಿತರೆ 2000 ನಿಮ್ಮ ಒಂದು ಅಕೌಂಟಿಗೆ. ಒಂದು ಬಾರಿ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ. ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟನ್ನು ಮಾಡಿ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಹಿಳೆಯರಿಗೆ ಹಣ ಜಮೆ ಆಗ್ತಾ ಇಲ್ಲ, ಸದ್ಯದೆಲ್ಲ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಅಂತಂದರೆ ಇಲ್ಲಿ 90% ಜನ ಇಲ್ಲಿ ನನ್ನ ಹತ್ರ ಕೇಳ್ತಾ ಇದ್ದಾರೆ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಅಂತಂದರೆ ಅಷ್ಟು ಜನ ನನಗೆ ಕಾಲ್ ಮಾಡ್ತೀರಾ, ಕೆಲವರು ಕಮೆಂಟ್ ಮಾಡ್ತೀರಾ, ತುಂಬ ತುಂಬ ಜನ ಕೇಳ್ತೀರಾ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಯಾಕೆ ಹಣ ಬಂದಿಲ್ಲ, ಇದು ಮ್ಯಾಟ್ರ್. ಇಲ್ಲಿ ನಾನು ಒಂದು ವಿಚಾರವನ್ನು ಕಂಪ್ಲೀಟಾಗಿ ಎಲ್ರಿಗೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಣ ಯಾಕೆ ಬಂದಿಲ್ಲ, ಇದು ತುಂಬ ಇಂಪಾರ್ಟೆಂಟ್. ಕೆಲವರಿಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಹಣ ಯಾಕೆ ಬಂದಿಲ್ಲ, ಸರ್ಕಾರದ ಕಡೆಯಿಂದ ಹಣ ಯಾಕೆ ನಮಗೆ ಜಮೆ ಆಗಿಲ್ಲ ಅಂತ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಅದೇ ಹೇಳ್ತಾ ಇರುವಂಥದ್ದು, ಇಲ್ಲಿ ನೀವು ಹಣ ಪಡ್ಕೊಳ್ಬೇಕು, ನೀವು ಹಣವನ್ನು ಪಡ್ಕೊಳ್ಬೇಕು, ನೀವೆಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಏನು ಎನ್ರೋಲ್ ಆಗಬೇಕು ಅಂತಂದರೆ ಜಾಯಿನ್ ಆಗಬೇಕು, ಆ ಹಣವನ್ನು ಪಡ್ಕೊಳ್ಬೇಕು. ಇಲ್ಲಿ ಸರ್ಕಾರಕ್ಕೆ ಏನು ನಮಗೂ ಹಣ ಹಾಕಿ ಅಂತ ಹೇಳಬೇಕಂತ ಅನ್ನುವಂಥದ್ದಿದ್ದರೆ ಡೆಫಿನೆಟಾಗಿ ನಿಮ್ಮ ಅಕೌಂಟಿಗೆ ಹಣ ಬರಬೇಕು ಅನ್ನುವಂಥದ್ದು ಏನಾರು ಇದ್ದರೆ ನಿಮಗೆ ಖಂಡಿತವಾಗ್ಲೂ ನೀವಿಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ, ಒಂದು ರೇಷನ್ ಕಾರ್ಡ್ ಅಪ್ಡೇಟ್, ಇನ್ನೊಂದು ನಿಮ್ಮೊಂದು ಮೊಬೈಲ್ ನಂಬರನ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀನಿ, ನಾನು ಮತ್ತೊಮ್ಮೆ ಹೇಳ್ತೀನಿ. ಕೆಲವರು ತುಂಬ ಅಂದರೆ ತುಂಬ ಜನ ಇಲ್ಲಿ ಫುಲ್ ಇದು ಮಾಡಿಬಿಡ್ತೀರಾ, ಹಣ ಜಮೆ ಆಗಲ್ಲ, ಹಣ ಬರಲ್ಲ, ಆ ರೀತಿ ಮಾಡಬೇಡಿ. ನೀವು ಎಲ್ರಿಗೂ ಹೇಳ್ತಿರುವಂಥದ್ದು ಕೇಳಿಸ್ಕೊಳ್ಳಿ. ನಿಮ್ಮೊಂದು ಮೊಬೈಲ್ ನಂಬರನ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಏನು ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಅದನ್ನು ಮಾಡ್ತಾ ಇಲ್ಲ. ಹೌದು, ಕೆಲವರು ಖಂಡಿತವಾಗ್ಲೂ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ತಾ ಇಲ್ಲ, ಫೋನ್ ನಂಬರ್ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಲ್ಲ, ಲಿಂಕ್ ಆಗಿಲ್ಲ, ಕೆಲವರದ್ದು ಲಿಂಕ್ ಆಗಿಲ್ಲ, ಕೆಲವರು ಲಿಂಕ್ ಮಾಡಿಸ್ಕೊಂಡಿಲ್ಲ. ನಾನು ಅದೇ ಹೇಳ್ತಾ ಇರುವಂಥದ್ದು, ಆ ರೀತಿ ಪ್ರಾಬ್ಲಮ್ ಮಾಡಿದರೆ ಆಗಲ್ಲ. ನೀವೆಲ್ಲರೂ ಕೂಡ ಫೋನ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಮತ್ತು ನಿಮ್ಮ ಒಂದು ಮೊಬೈಲ್ ನಂಬರ್ ಕಂಪ್ಲೀಟಾಗಿ ಸರಿ ಮಾಡಿಸ್ಕೊಳ್ಳಿ. ಆ್ಯಂಡ್ ಕೆಲವ್ರದ್ದು ಮೊಬೈಲ್ ನಂಬರ್ ಡೆಡ್ ಆಗಿದ್ದರೆ ದಯವಿಟ್ಟು ಸರಿ ಮಾಡಿಸ್ಕೊಳ್ಳಿ. ಕೆಲವ್ರದ್ದು ಮೊಬೈಲ್ ನಂಬರ್ ಡೆಡ್ ಆಗಿದೆ, ನನಗೆ ಗೊತ್ತಿದೆ. ಕೆಲವರು ತುಂಬ ಅಂದರೆ ತುಂಬ ಜನ ಮೊಬೈಲ್ ನಂಬರ್ನ ಡೆಡ್ ಅಂದರೆ ಡೆಡ್ ಆಗಿದೆ ಕೆಲವರು ಮೊಬೈಲ್ ನಂಬರ್, ಆ್ಯಂಡ್ ಅದನ್ನು ಕೂಡ ಸರಿ ಮಾಡಿಸ್ಕೊಳ್ಳಿ. ಕೆಲವ್ರದ್ದು ಮೊಬೈಲ್ ನಂಬರ್ ಡೆಡ್ ಆಗಿದ್ದರೆ ದಯವಿಟ್ಟು ಸರಿ ಮಾಡಿಸ್ಕೊಳ್ಳಿ. ಡೆಡ್ ಆಗಿಲ್ಲ ಅಂತಂದರೆ ದೊಡ್ಡ ವಿಚಾರ ಅಲ್ಲ, ಡೆಫಿನೆಟಾಗಿ ನೀವು ಅದನ್ನು ಕಂಪ್ಲೀಟಾಗಿ ನೀವೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಡೆಡ್ ಆಗಿಲ್ಲ ಅಂತಂದರೆ, ಮೊಬೈಲ್ ನಂಬರ್ ಡೆಡ್ ಆಗಿದ್ದರೆ ದಯವಿಟ್ಟು ಸರಿ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಮೊಬೈಲ್ ನಂಬರ್ ಡೆಡ್ ಆಗಿದ್ದರೆ ತುಂಬ ಇಲ್ಲಿ ನೀವು ಅಂದರೆ ಏನು ಪ್ರಾಬ್ಲಮ್ ಎಂತ ಆಗಲ್ಲ, ಸಿಂಪಲ್ ಆಗಿ ನಿಮಗೆ ಇಲ್ಲಿ ಮೊಬೈಲ್ ನಂಬರ್ ಡೆಡ್ ಆಗಿದ್ದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು ಸ್ವಲ್ಪ ಡೌಟು. ಯಾಕಪ್ಪ ಅಂತಂದು ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳಿದ್ದೀನಿ ಆಲ್ರೆಡಿ, ನಿಮ್ಮೊಂದು ಮೊಬೈಲ್ ನಂಬರ್ ಡೆಡ್ ಆಗಲೇಬಾರ್ದು. ಯಾಕಪ್ಪ ಅಂತಂದರೆ ಕೆಲವರದ್ದು ಇಲ್ಲಿ ಮೊಬೈಲ್ ನಂಬರ್ ಡೆಡ್ ಆಗಲಿಕ್ಕೆ ಕಾರಣವೇ ಇದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಫುಲ್ ಟೆನ್ಷನ್ ಆಗಿದ್ದೀರಾ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಕೆಲವು ನಂಬರ್ ಏನು ಫೋನ್ ನಂಬರ್ ಡೆಡ್ ಆಗಲಿಕ್ಕೆ ಮೇಯ್ನ್ ಕಾರಣ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಮಗೆ ಬರ್ತಾ ಇಲ್ವಲ್ಲ ಅಂತ ಕೆಲವರು ರೀಚಾರ್ಜ್ ಹಾಕೋದನ್ನು ಬಿಟ್ಟಿದ್ದೀರಾ. ಮತ್ತು ಯಾವುದೇ ಒಂದು ಸಿಮ್ ಆಗಲಿ ಅದನ್ನು ಖಂಡಿತವಾಗ್ಲೂ ಕಂಪ್ಲೀಟಾಗಿ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುವಂಥದ್ದು ಖಂಡಿತವಾಗ್ಲೂ ಬರುತ್ತೆ. ಮತ್ತು ನಿಮ್ಗೆ ಹಣ ಬಂದರೆ ಮೆಸೇಜ್ ಕೂಡ ಬರುತ್ತೆ ಸ್ನೇಹಿತರೆ. ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇರುವಂಥದ್ದು,
ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಮಾಡ್ಕೊಳ್ಳಿ. eKYC ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ. ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಸಂಘ ಓಪನ್ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿ
ಮತ್ತು ಇಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಸಂಘವನ್ನು ಕೂಡ, ಅಂದರೆ ಇಲ್ಲಿ ಸಂಘವನ್ನು ಕೂಡ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಸಂಘವನ್ನು ಕೂಡ ಇಲ್ಲಿ ಸರ್ಕಾರ ರಚನೆ ಮಾಡ್ತಾ ಇರುವಂಥದ್ದು. ಏನು ಕತೆ ನೋಡೋಣ ಸ್ನೇಹಿತರೆ. ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಸಂಘ ಆದರೆ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ
ಇರುವಂಥ ವಿಚಾರ, ಗೃಹಲಕ್ಷ್ಮಿ ಯೋಜನೆಯಿಂದ ಸಂಘ ಓಪನ್ ಆಗಲಿಕ್ಕೆ ಶುರು ಆಗ್ತಾ ಇರುವಂಥದ್ದು, ಈ ರೀತಿ ಒಂದಿಷ್ಟು ವಿಚಾರಗಳಲ್ಲಿ ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ನೋಡೋಣ ಏನಾಗತ್ತಂತ. ಗೃಹಲಕ್ಷ್ಮಿ ಸಂಘ ಓಪನ್ ಆದರೂ ಕೂಡ ತುಂಬ ಒಂದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಗೃಹಲಕ್ಷ್ಮಿ ಸಂಘದಿಂದ ತುಂಬ ಅಂದರೆ ತುಂಬ ಜನ ಲೋನ್ ಕೂಡ ತಗೊಳ್ಬೋದು. ಆ್ಯಂಡ್ ಅವರಿಗೆ ಏನು ಒಂದು ಏನು ಅಂದರೆ ಆಲ್ಮೋಸ್ಟ್ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ, ಅವರಿಗೆ ತುಂಬ ಒಳ್ಳೆಯ ಒಂದು ಏನು ಆ ಒಂದು ಸಂಘ ಬೆನ್ನೆಲುಬಾಗತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈಗ ತುಂಬ ಅಂದರೆ ತುಂಬ ಜನ ಎಲ್ಲ ಮಹಿಳೆಯರು ಕಷ್ಟದಲ್ಲಿ ಇರ್ತಾರೆ, ಎಲ್ಲ ಮಹಿಳೆಯರು ಸುಖದಲ್ಲಿರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವರು ಕಷ್ಟದಲ್ಲಿರ್ತಾರೆ, ಕೆಲವರು ಸುಖದಲ್ಲಿರ್ತಾರೆ. ಆದರೆ ಇಲ್ಲಿ ಮೇಯ್ನಾಗಿ ಇರುವಂಥದ್ದು ಕೆಲವರಿಗೆ ಕಷ್ಟ ತುಂಬ ಇರುತ್ತೆ. ಇಲ್ಲಿ ಕಷ್ಟ ಅನ್ನೋದಕ್ಕಿಂತ ತುಂಬ ಕಷ್ಟ ಅಂತಾರಲ್ಲ ಅದು, ಇಲ್ಲಿ ಕೆಲವರಿಗೆ ತುಂಬ ಕಷ್ಟ ಇರುತ್ತೆ. ಆ 2000 ರೂಪಾಯಿ ಹಣ ಬಂದರೆ ಸಾಕು ನಮಗೆ 2000 ರೂಪಾಯಿ ಅನ್ನುವಂಥದ್ದೇ ದೊಡ್ಡದಾಗಿಬಿಡುತ್ತೆ ಅವರಿಗೆ. ಆ ರೀತಿ ಮಹಿಳೆಯರು ಕೂಡ ಅಷ್ಟು ಕಷ್ಟದಲ್ಲಿರುವವರು ಕೂಡ ಇದ್ದಾರೆ. ಆ ರೀತಿಯಿಂದ ನಾನು ಹೇಳ್ತಾ ಇರುವಂಥದ್ದು, ಅವ್ರಿಗೆ 2000 ರೂಪಾಯಿ ಅಂತನೂ ಕೂಡ ಅದು ದೊಡ್ಡದು ಆಗಿಬಿಡುತ್ತೆ, ಎಲ್ರಿಗೂ ಕೂಡ ದೊಡ್ಡದೇ. ಆದರೂ ಕೂಡ ಇಲ್ಲಿ 2000 ರೂಪಾಯಿನೂ ಕೆಲವರಿಗೆ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದಿಷ್ಟೇ, ದುಡ್ಡು ಇಲ್ಲದೇ ಇದ್ದಾಗ ಎಲ್ಲರೂ ಕೂಡ ಅದೇ ರೀತಿ. ಹಾಗಾಗಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದಿಷ್ಟೇ, ಇಲ್ಲಿ ಮೇಯ್ನಾಗಿ ಹೇಳುವಂಥದ್ದು, ದುಡ್ಡು ಇರಲಿ ಇಲ್ಲದೆ ಇರಲಿ ನೀವು ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ, ಎಲ್ಲರ ಅಕೌಂಟಿಗೆ ಹಣ ಬಂದೇ ಬರುತ್ತೆ, ನೀವು ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಮೇಯ್ನಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಎಲ್ಲರ ಅಕೌಂಟಿಗೆ ಹಣ ಬರುವಂಥ ಪ್ರತಿಯೊಂದು ಸಾಧ್ಯತೆಗಳು ಎಲ್ಲರ ಅಕೌಂಟಿಗೂ ಇಲ್ಲಿ ಹಣ ಬರುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು ಸ್ನೇಹಿತರೆ. ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ದಯವಿಟ್ಟು eKYC, NCPI mapping ಇದನ್ನೆಲ್ಲ ಮಾಡ್ಕೊಳ್ಳಿ. ನೀವು ಅದನ್ನ ಮಾಡ್ಕೊಂಡಿಲ್ಲ ಅಂತಂದರೆ ನಂಗೆ ಆಮೇಲೆ ನೀವು ಆಮೇಲೆ ಹೇಳ್ತೀರಾ, ಸರ್ ಏನು ಸರ್ ಇದು, ನಾವು ಎಲ್ಲದನ್ನೂ ಮಾಡ್ಕೊಂಡಿಲ್ಲ ಏನಿಲ್ಲ, ಆದರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ ಸರ್. ನಾವು ಕೆಲವರಿಗೆ ನಿಮಗೆ ಒಂದು ವಿಚಾರ ಗೊತ್ತಾ, ನಾನು ನಿಮ್ಗೆ ಒಂದು ವಿಚಾರವನ್ನು ಹೇಳ್ತೀನಿ, ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ ಕೊನೆವರೆಗೂ. ಕೆಲವರದ್ದು eKYC, NCPI mapping ಮಾಡಿನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ರಿಯಲಿ ಇದು ರಿಯಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು. ಅದಕ್ಕೆ ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಇಷ್ಟು ದಿನ, ನಾನು ಸುಮ್ಮ ಸುಮ್ಮನೆ ಯಾರಿಗೂ ಹೇಳಲಿಕ್ಕೆ ಹೋಗಲ್ಲ. ಇಲ್ಲಿ ಕೆಲವರದ್ದು eKYC, NCPI mapping ಇದನ್ನೆಲ್ಲ ಕೆಲವು ಮಾಡಿಬಿಟ್ಟು ಹಣ ಬರ್ತಾ ಇಲ್ಲ, ಆ ರೀತಿ ಪ್ರಾಬ್ಲಮ್ ಕೂಡ ಆಗ್ತಾ ಇರುವಂಥದ್ದು. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಹಿರಿಯರಿಗೆ ಬರುತ್ತೆ, ಮತ್ತು ಯಾರು ಇಲ್ಲಿ ಪೆನ್ಷನನ್ನು ತಗೊಳ್ತಾರೆ ಅವ್ರಿಗೆ ಬರುತ್ತೆ. ಆ ಪೆನ್ಷನ್ ಹಣ ಕೆಲವರಿಗೆ ಬಂದಿಲ್ಲ, ಪೆನ್ಷನ್ ಹಣ ಕೆಲವರಿಗೆ ನಮ್ಗೆ ಜಮೆ ಆಗಿಲ್ಲ ಸರ್, ನಮಗೆ ಬೇಕು ಸರ್ ಪೆನ್ಷನ್ ಹಣ ಬೇಕೇ ಬೇಕು ಸರ್, ನೀವು ಏನು ಬೇಕಾದ್ರೂ ಮಾಡಿ ಸರ್, ನಮ್ಮ ಪೆನ್ಷನ್ ಹಣ ಬೇಕಂತ ಕೆಲವರು ಹೇಳ್ತೀರ. ಎಸ್, ಪೆನ್ಷನ್ ಹಣ ಹೇಗೆ ಪಡ್ಕೊಳ್ಳುವಂಥದ್ದು, ಯಾರಿಗೆ ಹಣ ಬರುತ್ತೆ, ಏನು ಕತೆ, ಹೇಗೆ ಹಣವನ್ನು ಪಡೆಯುವಂಥದ್ದು, ಹಣವನ್ನು ಅಂದರೆ ಹಣ ಹೇಗೆ ಪಡ್ಕೊಳ್ಳುವಂಥದ್ದು, ಪೆನ್ಷನ್ ಹಣ ಯಾರಿಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೆನ್ಷನ್ ಹಣ ನೀವು ಪಡ್ಕೊಳ್ಳಿಕ್ಕೆ ಮೇಯ್ನ್ ಮಾಡಬೇಕಾಗಿರುವಂಥದ್ದು ಇಷ್ಟೇ, ನಿಮ್ಮ ಒಂದು ಮೊಬೈಲ್ ನಂಬರ್ನ ರೇಷನ್ ಕಾರ್ಡ್ಗೆ ಆ್ಯಂಡ್ ಸಾರಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಪ್ಯಾನ್ ಕಾರ್ಡ್ಗೆ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿ ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದು ಇಲ್ಲೇ ಪ್ರಾಬ್ಲಮ್, ಇದೇ ಪ್ರಾಬ್ಲಮ್. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ತಾ ಇಲ್ಲ, ಮೊಬೈಲ್ ನಂಬರ್ನ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಯಾವುದಕ್ಕೂ ಲಿಂಕ್ ಮಾಡ್ತಾ ಇಲ್ಲ, ರೇಷನ್ ಕಾರ್ಡ್ ಅಪ್ಡೇಟ್ ಅಂತೂ ಮಾಡ್ತಾನೇ ಇಲ್ಲ. ಕೆಲವರು ನಾನು ಹೇಳಿದ್ರು ಕೂಡ ಕೆಲವರು ಮಾಡ್ತಾ ಇಲ್ಲ. ಆ ರೀತಿ ಪ್ರಾಬ್ಲಮ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂತ ನೀವು ಕೇಳೋದಾದರೆ ತುಂಬ ಅಂದ್ರೆ ತುಂಬ ಜನ ಇದೇ ಪ್ರಾಬ್ಲಮ್ ಮಾಡಿ ಹಣ ಬರ್ತಾ ಇಲ್ಲ ಎಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ. ಹಾಗಾಗಿ ಮಹಿಳೆಯರು ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳಿದ್ರಿ, ಕಮೆಂಟ್ ಮಾಡಿದ್ರಿ, ಸರ್ ನಮಗೆ ಈಗ ಹಣ ಬೇಕೇ ಬೇಕಲ್ವ ಸರ್, ಏನು ಸರ್ ಇದು ಹಣ ನಮ್ಗೆ ಬೇಕೇ ಬೇಕು ಅಂತ. ಎಸ್ ಸರ್, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಣ ಯಾವಾಗ ಬರುತ್ತೆ, ಹಣ ಯಾವಾಗ ಬರೋದಿಲ್ಲ. ಮತ್ತು 90% ಜನರಿಗೆ, ತುಂಬ ಅಂದ್ರೆ ತುಂಬ ಜನರಿಗೆ ಒಂದು ಕ್ಯೂರಿಯಾಸಿಟಿ ಇದೆ, ನಮಗೆ ಹಣ ಬೇಕೇ ಬೇಕು ಸರ್, ನಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಮತ್ತು ಈ ಒಂದು ಪೆನ್ಷನ್ ಹಣ ಆಗಿರ್ಬೋದು, ನಮಗೆ ಬೇಗ ಬೇಕೇ ಬೇಕು ಸರ್, ನಮಗೆ ತುಂಬ ಕ್ಯೂರಿಯಾಸಿಟಿ ಇದೆ, ನಮಗೆ ಬೇಕೇ, ನಮಗೆ ಈಗ ಇಷ್ಟು ಬೇಗ ಸಿಕ್ಕಿಲ್ಲ ಅಂತಂದರೆ ಹೇಗೆ ಸರ್ ಅದು ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆ ಅಂತ ನೀವು ಕೇಳ್ತೀರಾ? ಇಲ್ಲ, ಸರ್ಕಾರ ಮೋಸ ಮಾಡ್ತಾ ಇಲ್ಲ. ಆದರೆ ನೀವು ಸ್ವಲ್ಪ ತಾಳ್ಮೆಯಿಂದಿರಬೇಕಾಗ್ತದೆ. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಇದೆ. ಏನಪ್ಪ ಅಂತಂದರೆ ನೀವು ಫಸ್ಟ್ ಆಫ್ ಆಲ್ eKYCಯನ್ನು ಮಾಡ್ಕೊಳ್ಳಿ, ದಯವಿಟ್ಟು ದಯವಿಟ್ಟು eKYCಯನ್ನು ಮಾಡ್ಕೊಳ್ಳಿ. ಆಮೇಲೆ ನನಗೆ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಕಮೆಂಟ್ ಮಾಡಿ ನಾವು eKYC ಮಾಡಿದ್ದೀವಿ ಸರ್ ಅಂತ. ಆಮೇಲೆ ನೀವು ಬೇಕಾದರೆ ಹಣವನ್ನು ಪಡ್ಕೊಳ್ಬೋದು. ಯಾಕಪ್ಪ ಅಂತಂದರೆ ನಾನು ಏನು ಹೇಳಿದ್ದೀನಿ ಅದನ್ನು ಚಾಚು ತಪ್ಪದೆ ಕಂಪ್ಲೀಟಾಗಿ ಮಾಡ್ಕೊಳ್ತೀರಾ ಅಂತಂದರೆ, ಏನಿಲ್ಲಿ ನಾನು ಏನು ಕಂಪ್ಲೀಟಾಗಿ ಒಂದು ಪ್ರೊಸೀಜರನ್ನು ಹೇಳ್ತೀನಿ, ನಾನು ಏನಿಲ್ಲಿ ಕಂಪ್ಲೀಟಾಗಿ ಒಂದಿಷ್ಟು ಮಾಹಿತಿ.